महिमानः सचन्ते यत्र पूर्वे
ಕಾಣಲ್ಲ ಸರ್, ನೀವು ಕಾಣಿಸ್ತಾ ಇಲ್ಲ.
पुष्पवान् प्रजावान् पशुमान् भवति। बिल्वः तस्य फलानि तपसा निनासः प्रादुर्भूतोऽस्मि।
ಪುರೋಹಿತರೆ ನೀವು ಹಿಂದೆ ಬನ್ನಿ ಗುರುಗಳೇ.
ಸಾನ್ನಿಧ್ಯಕ್ಕೆ ಅನುಕೂಲವಾಗುವಂತೆ ಎಲ್ಲ ರೀತಿಯ ಅನುಕೂಲಗಳನ್ನು ಸರ್ಕಾರ ನೆರವೇರಿಸಿಕೊಡ್ತಾ ಇದೆ. ಪೂಜ್ಯ ಶ್ರೀಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ.
ಮುಖದಿಂದ ವೈಕೇಶ್ವರ ಲಿಂಗಗಳು ಉದ್ಭವವಾದವೆಂದು ಅಭಿಮಾನವಿದೆ. ಕಾವೇರಿ ನದಿಯು ಕ್ಷೇತ್ರದ ಶ್ರೀ ಮಲ್ಲಿಕಾರ್ಜುನ ಹಾಗೂ ಶ್ರೀ ಭ್ರಮರಾಂಬ ದೇವಿಯ ಯೋಜಿಸಲಾಯಿತು. ಬಹಳ ವರ್ಷಗಳ ಪ್ರಯತ್ನದ ನಡುವೆ ಎರಡು
ಸುತ್ತೂರು ಶ್ರೀಗಳವರ ಜೊತೆಗೆ ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನದಲ್ಲಿ ಹೋಗಿ ಅಲ್ಲಿ ತಾಯಿಯ ದೇವರ ದರ್ಶನ ಮಾಡುವಂಥ ಒಂದು ಸೌಭಾಗ್ಯ ಸಿಕ್ಕಿರುವಂತಹದ್ದು ಯಾವುದೋ ಪೂರ್ವಜನ್ಮದ ಪುಣ್ಯ ಫಲ ಅಂತ ನಾನು ಭಾವಿಸಿದ್ದೇನೆ. ಇಲ್ಲಿಯ ಕ್ಷೇತ್ರದ ಅಭಿವೃದ್ಧಿಗಾಗಿ ಬಹಳ ಭಕ್ತಿಭಾವದಿಂದ ಶಂಕುಸ್ಥಾಪನೆಯನ್ನು ನಾವೆಲ್ಲ ಸೇರಿ ನೆರವೇರಿಸಿದ್ದೇವೆ. 2 ವರ್ಷದಲ್ಲಿ ನಾನು 2.5 ವರ್ಷ ಈ ಬಾರಿ ಅವಧಿ ಇದೆ ನನಗೆ. ಈ 2 ವರ್ಷದಲ್ಲಿ ಏನೇನು ಕೆಲಸ ಕಾರ್ಯಗಳಿದೆ ಅದೆಲ್ಲ ಪೂರ್ಣ ಆಗಬೇಕು ಅಂತ ನನ್ನ ಅಪೇಕ್ಷೆ. ಅದು ನಮ್ಮ ಮುಜರಾಯಿ ಸಚಿವರು ಸಹ ಈ ದೇವಸ್ಥಾನದ ಕೆಲಸಗಳಲ್ಲಿ ತುಂಬ ಉತ್ಸುಕರಾಗಿದ್ದಾರೆ. ಎಲ್ಲರೂ ಒಟ್ಟಾಗಿ ಸೇರಿ ಈ ಕೆಲಸವನ್ನು ಪೂರ್ಣ ಮಾಡಿ ಒಂದು ಪುಣ್ಯ ಕಟ್ಕೊಳ್ಳುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ.
ಗಂಗರು, ವಿಜಯನಗರದ ಅರಸರು, ಮುಮ್ಮಡಿ ಕೃಷ್ಣರಾಜರು, ಈ ಮೂವರು ಅರಸು ಮನೆತನಗಳು ಮಾಡಿದಂತಹ ಪುಣ್ಯ ಮುಪ್ಪರಿಗೊಂಡ ಹಾಗೆ ಇವತ್ತು ಯಡಿಯೂರಪ್ಪನವರು ಈ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿ ಕಾರ್ಯಕ್ಕೆ ಸುಮಾರು 25-30 ಕೋಟಿಗಳ ವೆಚ್ಚದಲ್ಲಿ ಬೃಹತ್ ದೇವಸ್ಥಾನವನ್ನು, ಶಿಲಾ ಮಂಟಪವನ್ನು ನಿರ್ಮಿಸಲು ಸಂಕಲ್ಪಿಸಿರ್ತಕ್ಕಂತಹದ್ದು ಬಹಳ ಅತ್ಯಂತ ಪ್ರಮುಖವಾದಂತಹ ಸಂಗತಿ. ಎಲ್ಲರಿಗೂ ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಎಲ್ಲ ಸಂದರ್ಭಗಳಲ್ಲೂ ಕೂಡ ಒದಗಿ ಬರೋದಿಲ್ಲ. ಹರನೀವ ಕಾಲಕ್ಕೆ ಸಿರಿಯೊಡನಲ್ಲಿ ಬತ್ತು ಹರಿದು ಹೆದ್ದರೆಯು ತುಂಬಿರಂತೆಯ ಅಂತ ಬಸವಣ್ಣ ಹೇಳಿದಾಗೆ, ಈ ಪುಣ್ಯ ಅಂತನ್ನೋದು ಪುಣ್ಯ ಕೆಲಸ ಮಾಡ್ತಕ್ಕಂಥವ್ರು ಬಂದಾಗ ತನ್ನಷ್ಟಕ್ಕೆ ತಾನೇ ಬೆನ್ನ ಹಿಂದೆ ಒದಗಿ ಬರುತ್ತೆ ಅಂತನ್ನುವಂತಹ ಮಾತಿದೆ. ಹಾಗೆ ಕಳೆದ ವರ್ಷ 2009ರಲ್ಲಿ ಇಲ್ಲಿ ಪಂಚಲಿಂಗ ದರ್ಶನ ಆದಾಗಲೂ ಮುಖ್ಯಮಂತ್ರಿಗಳಾಗಿ ಯಡಿಯೂರಪ್ಪನವರೇ ಇದ್ದರು.